ಶಾಸಕರ ಭವನ ಸಭಾಂಗಣದಲ್ಲಿ ಕರ್ನಾಟಕ ಪ್ರದೇಶ ಕುರುಬರ ಎಸ್ಟಿ ಹೋರಾಟ ಸಮಿತಿ ವತಿಯಿಂದ ಎಸ್ಟಿ ಮೀಸಲಾತಿ ಕುರಿತು ಕುರುಬ ಸಮುದಾಯದವರು ಅನಿಸಿಕೆ, ಅಭಿಪ್ರಾಯ ಮತ್ತು ಚರ್ಚೆ ನಡೆಸಿದರು. ರಾಜ್ಯಾಧ್ಯಕ್ಷರಾದ ಸಿದ್ದಣ್ಣ ತೇಜಿರವರು, ಸಮುದಾಯದ ಮುಖಂಡರುಗಳಾದ ಕಾಂತೇಶ್ ಈಶ್ವರಪ್ಪ, ಬಿಬಿಎಂಪಿ ಮಾಜಿ ಸದಸ್ಯರಾದ ಬಿ ಸೋಮಶೇಖರ್ ಅವರು, ಸಂಚಾಲಕರುಗಳಾದ ಸಿಎಂ ನಾಗರಾಜು, ಶಿವರಾಜ್ಕುಮಾರ್, ಜಗದೀಶ್ ಕನ್ನೂರು, ಬಿ ಹರೀಶ್ ದಾಸೇಗೌಡ, ಪ್ರಧಾನ ಕಾರ್ಯದರ್ಶಿ ರವಿರಾಜ ಕಂಬಳಿಯವರು, ಕುರುಬ ಸಮುದಾಯ ಮುಖಂಡರುಗಳು ಭಾಗವಹಿಸಿದ್ದರು.
ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಸ್ಟಿ ಹೋರಾಟಕ್ಕೆ ಬೇಕೇ ಬೇಕು.
ಅವಶ್ಯಕತೆ ಇದೆ, ನಮ್ಮ ಹೋರಾಟ ನಾವು ಮಾಡಬೇಕು ಅಂತ ನಮ್ಮಲ್ಲಿ ಜನ ಬಂದಾರ. ಈ ಭಾಗದವ್ರಿಗೆ ಎಷ್ಟು ಬೇಕೋ ಎಷ್ಟು ಬೇಡೋ ಬಹಳ ದುಃಖ ಆಗ್ತೈತಿ ನಮಗೆ. ಈ ಕಡೆದವ್ರು 1 ಎಕರೆ ಜಮೀನು ಇರುದಿಲ್ಲ, ಪಾಪ ಉತ್ತರ ಕರ್ನಾಟಕ ಎಷ್ಟಿ ಬೇಕು ಅಂತಾರೆ. ಬಹಳ ನೋವು ಆಕೈತಿ. ನಾವೆಲ್ಲ 10 ಎಕರೆ, 20 ಎಕರೆ, 100 ಎಕರೆ, 50, 200 ಎಕರೆ ಜಮೀನ್ದಾರ ನಾವು. ಈ ಕಡೆ ಅರ್ಧ ಎಕರೆ ಇರುದಿಲ್ಲ, ಪಾಪ ಅಂತಾನೆ. ನಮಗೆ ಇಷ್ಟು ಮೈ ಉರಿತೈತಿ ಅಂದ್ರೆ ಇವ್ರ ಕಡೆಯಿಂದ ಪಾಪ ಅನಿಸ್ಕೋಬೇಕು ಅನಿಸ್ತೈತಿ ನಮಗೆ. ಅಂದ್ರೆ ಈ ಭಾಗದಾಗ ಇನ್ನು ನಮ್ಮ MLAಗಳು ನಮ್ಮನ್ನ ಆ ರೀತಿ ಪಾಪ ಅನ್ನೋಂಗ್ ಮಾಡ್ಬಿಟ್ಟಾರ ತಂದು. ಏನ್ ಪರಮೇಶಿ ಉಪಾಧ್ಯಕ್ಷರು ದಯವಿಟ್ಟು ತಾವು ಮುಂದೆ ಆಗಮಿಸ್ಬೇಕಂತ ಕೇಳ್ಕೊತೀನಿ. ಕೇಶವಮೂರ್ತಿಯವರೇ, ನಮ್ಮ ಹಾಸನದವರು ಬಂಧುಗಳೇ, ST ಹೋರಾಟ ಕೆ ಮುಕುಡಪ್ಪನವರ ನೇತೃತ್ವದಲ್ಲಿ 1996ರಲ್ಲಿ ಹುಣಗುಂದದಲ್ಲಿ ಪ್ರಾರಂಭ ಆದಂಥ ಈ ಒಂದು ಹೋರಾಟ. ಅವರೆಲ್ಲ ನಮ್ಮನ್ನ ಹೋರಾಟಕ್ಕೆ ಕರ್ಕೊಂಡು ಬಂದರು. ತದನಂತರ 2005-6ರಲ್ಲಿ ನಾವೇ ಒಂದು ಕಣಕ ಸೇವಾ ಸಂಘ ಅಂತ ಮಾಡಿ ಹೋರಾಟ ಪ್ರಾರಂಭ ಆಯಿತು. ತದನಂತರ 7-8ರಲ್ಲಾಯಿತು, 12-13ರಲ್ಲಾಯಿತು, 16ರಲ್ಲಿ ಕೊಪ್ಪಳದಲ್ಲಿ 1 ಲಕ್ಷ ಜನರನ್ನು ಸೇರಿಸಿ ಬೃಹತ್ತಾದಂಥ ಹೋರಾಟನ ಕೊಪ್ಪಳದಾಗ ಮಾಡಿದೆ. ನಮ್ಮ ಪರಮೇಶಿ, ಅಮ್ಮಣ್ಣ, ಶಿವರಾಜು, ನನ್ನ ಜೊತೆಗೆ ಒಂದು 20 ಜನ ಹುಡುಗರಿದ್ರು. ನನಗೂ ಸರಿಯಾಗಿ ಭಾಷಣ ಮಾಡಕ್ ಬರ್ತಿದ್ದಿಲ್ಲ. ನಮ್ಮನ್ನ ನಮ್ಮ ಕಾರಿಗೆ ಎಕ್ಸ್ಚೇಂಜ್ ಮಾಡಿ ನಮ್ಮನ್ನು ಕೊಲ್ಲಬೇಕು ಅಂತ ಆ ಭಾಗದಾಗಿ ನಮ್ಮ ಸಮಾಜದ ಒಬ್ಬ MLA ಕೂಡ ಪ್ರಯತ್ನ ಪಟ್ಟ. ಅದಾದ ಮೇಲೆ ನಾವು ಕಂಪ್ಲೇಂಟ್ ಕೊಟ್ಟ ಮೇಲೆ SP ನಿಮ್ಮ ಗಾಡಿ ಅರೆಸ್ಟ್ ಮಾಡ್ತೇವೆ ಅಂದಾಗ ದಿವಂಗತ ನಮ್ಮ ಭಾಗದ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹನುಮಂತಪ್ಪ ಅಂತೇಳಿ ಒಂದು ಅವ್ರದ್ದು ಹೋಟೆಲ್ ಇದೆ, ಅವರ ಒಂದು ಹೋಟೆಲಲ್ಲಿ ಸಂಧಾನ ಆಯಿತು, ಬೇಡ FIR ಮಾಡೋದು ಅಂತ.
ಅವತ್ತು ಮುಖ್ಯಮಂತ್ರಿ 2 ದಿವಸ ಹಿಂದೆ ಕೊಪ್ಪಳಕ್ಕೆ ಬಂದಾಗ ನನಗೆ ಫೋನಲ್ಲಿ MLA ಮಾತಾಡಿಸ್ತಾರೆ, ಇಲ್ಲ ಇವ್ರು ಎಲೆಕ್ಷನ್ ಮಾಡಕ್ ಬಂದಾರ ST ಹೋರಾಟದಲ್ಲಂತ. ನಮ್ಮ ಮುಖ್ಯಮಂತ್ರಿಗೆ ಹೇಳಿದೆ, ನಿಜವಾಗಿ ನಮ್ಮ ಸಮಾಜದವ್ರಾದ್ರೆ ನೀವು ಅಲ್ಲೇನು ಹೆಲಿಪ್ಯಾಡ್ನಾಗ ನಿಂತಿರಲ್ಲ, ಅಲ್ಲಿಂದನೇ ಮೀಡಿಯಾದವ್ರು ಅದಾರ, ಕುರುಬ ಸಮಾಜಕ್ಕೆ ST ಕೊಡಿಸಿ ಅಂತ ಹೇಳಿಕೆ, ಇಲ್ಲ ಕುರುಬರಿಗೆ ST ಕೊಡುದಿಲ್ಲ ಅಂತ ಹೇಳ್ರಿ ಅಂತ ಹೇಳಿದ ಕೂಡಲೇ ಫೋನ್ ಮಾಡಿ ಕಟ್ ಮಾಡಿದ್ರು ಸಿದ್ದರಾಮಯ್ಯವರು ಅವತ್ತು. ಅದಾದ ಮೇಲೆ ನಾವು ಬಿಡಲಿಲ್ಲ, ಸಾಕಷ್ಟು ಹೋರಾಟ ಮಾಡಿದ ಮೇಲೆ ಧಾರವಾಡಕ್ಕೆ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಮಿಸಿದಾಗ ನಾವು 4 ಹೆಂಡನ್ನು ತಗೊಂಡು 1,000 ಕುರಿ ತಗೊಂಡು ಬಂದು ನಾವು ರಸ್ತೆ ತಡೆದಾಗ ಅವತ್ತಿನ ಪೊಲೀಸ್ ಕಮಿಷನರ್ ಆದಂಥ ರಾಣಿಯವರು ಮುಖ್ಯಮಂತ್ರಿ ಕುಮಾರಸ್ವಾಮಿ ಜೊತೆಗೆ ಭೇಟಿ ಮಾಡಿಸ್ತೇವೆ ಅಂತ ನಿಗದಿಪಡಿಸಿದ್ರು. ನಾವು ಆದ್ಮೇಲೆ ಒಂದೇ ಹೇಳಿದ್ದು, ಕುಲಶಾಸ್ತ್ರ ಅಧ್ಯಯನಕ್ಕೆ ಮೈಸೂರು ಯೂನಿವರ್ಸಿಟಿಗೆ 85 ಲಕ್ಷ ಹಣ ಬೇಕಂತಾರ, ತಾವು ದಯವಿಟ್ಟು ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡಿದಾಗ ಈಶ್ವರ ಮತ್ತೆ ಅವತ್ತು ನಮ್ಮ ವಿಶ್ವನಾಥ್ ಅವರ ನೇತೃತ್ವದಲ್ಲಿ ನಾವು ಹೋಗಿ ಭೇಟಿಯಾದಾಗ 45 ಲಕ್ಷ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಿದರು. ನಾವು ಹೋರಾಟ ನಿಲ್ಲಿಸ್ತಿಲ್ಲ, ಯಾರಿಗೆ ಬೇಕೋ ಬೇಡ ಗೊತ್ತಿಲ್ಲ, ನಮಗಂತೂ ಮೀಸಲಾತಿ ಬೇಕಂತ. ಯಾಕಂದ್ರೆ ಮಠದಾಗ ಕುಂತಂತ ಸ್ವಾಮೀಜಿಗೆ ಹೋರಾಟ ಬೇಕು, ST ಬೇಕು ಅಂತ ಗೊತ್ತಿಲ್ಲ, ನಮ್ಮ ಭಾಗದ ಜನರಿಗೆ ST ಮೀಸಲಾತಿ ಬೇಕು. ಇವತ್ತು ತಿಂತ್ರಿ ಸ್ವಾಮೀಜಿಯವರು 3-4 ದಿವಸದಿಂದ ಆಸ್ಪತ್ರೆಗೆ ಅಡ್ಮಿಟ್ ಅದಾರ. ಅವರು ಯಾದಗಿರಿ ಜನರನ್ನ ಕಳಿಸ್ಯಾರ, ಕಲಬುರಗಿ ಜನರನ್ನ ಕಳಿಸ್ಯಾರ. ಸ್ವಾಮೀಜಿಯವರು ದೊಡ್ಡ ಸ್ವಾಮೀಜಿ ಬೇರೆದವರ ಕಡೆಯಿಂದ ನನಗೆ ಮಾತಾಡ್ಸಿದ್ರು, ಆ ಒಂದು ಸಭೆಗೆ ನಾವು ಬರಬೇಕಾಗಿತ್ತು, ಮುಂದಿನ ದಿನಗಳಲ್ಲಿ ಬರ್ತೇವೆ ಅಂತ. ಒಂದೇ ಹೇಳ್ತೇವೆ, ಮಠಾಧೀಶರು ಬಂದ್ರು ಹೋರಾಟ ಮಾಡ್ತೇವೆ, ಮಠಾಧೀಶರು ಬರ್ಲಿದ್ರು ಹೋರಾಟ ಮಾಡೇ ಮಾಡ್ತೇವೆ. ನಮಗೆ ಯಾರಪ್ಪಂದು ಅವಕಾಶ ಯಾರು ಕೇಳಬೇಕು ಹೇಳ್ಬೇಕಂತ ಏನಿಲ್ಲ. ಯಾಕಂದ್ರೆ ಪ್ರತಿದಿನ ಅಲ್ಟ್ರಾಸಿಟಿ ಕೇಸ್ ಆಗ್ತಾ ಇದಾವೆ, ಪ್ರತಿದಿನ ಕುರುಬ ಸಮಾಜದ ಹೆಣ್ಣು ಮಕ್ಕಳಿಗೆ ರೇಪ್ ಮಾಡ್ತಾರೆ. ಕಂಪ್ಲೇಂಟ್ ಕೊಟ್ರೆ ಒಬ್ಬ SP ನಮ್ ಕಂಪ್ಲೇಂಟ್ ತಗೊಳ್ಳೋದಿಲ್ಲ, ಕಂಪ್ಲೇಂಟ್ ಕೊಡಕ್ ಹೋದ ತಂದೆ ತಾಯಿಗೆ ಅಲ್ಟ್ರಾಸಿಟಿ ಕೇಸ್ ಹಾಕ್ತಾರೆ. ಯಾಕೆ ಹುಡುಗಾಟಿಗೆ ಇರ್ತೀರಿ ನೀವೆಲ್ಲರೂ ಕೂಡಿ? ನಾವು SP Ballari Raichur SP ಕಚೇರಿಗೆ ಹೋಗಿ ಮುಳ್ಳಹಚ್ಚಿ ಹೋರಾಟ ಮಾಡಿ ಒಂದೇ ಕುಟುಂಬದ 22 ಜನರಿಗೆ ಅಲ್ಟ್ರಾಸಿಟಿ ಕೇಸನ್ನು ಹಾಕಿದ್ರು. ಯಾಕೆ ನಮ್ಮ ಕಡೆ ಏನು ಗಂಡಸ್ತನ ಇಲ್ಲಂತೆ ಕುಂತಿದ್ರ? ರಾಜಕಾರಣ ಹೆಂಗೈತೆ ಅಂದ್ರೆ ಶಿವರಾಜ್ ಕುಮಾರ್ ಹೇಳ್ದಂಗೆ ಮತ್ತೆ ವಿನಯ್ ಅವ್ರು ಹೇಳ್ದಂಗೆ, ಸೋತಾವ ST ಕೊಡಿಸ್ತೀನಿ ಅಂತ ಬರ್ತಾನೆ, ಅದ ಮಗ ಗೆದ್ದಂದ್ರೆ ST ಕೊಡಿಸ್ಬೇಕಂತಲ್ಲ, ಏ ವಾಲ್ಮೀಕಿಯರು ಲಿಂಗಾಯತರು ಬೇಜಾರು ಮಾಡ್ಕೋತಾನ ಅಂತ. ಯಾಕೆ ನಿನ್ನ ಮನ್ಯಾಗ ನನ್ನ ಮಕ್ಳಿಗೆ ಕರ್ಕೊಂಡು ಹೋಗಿ ರೇಪ್ ಮಾಡಿದ್ರೆ ನಿನ್ನೆ ಹೆಂಡತಿನ ವಾಲ್ಮೀಕಿಯರು ST ಅವರು ಎಳ್ಕೊಂಡು ಹೋದಾಗ ಅವಾಗ ನೀವು ನೋವು ಕತೆ ಕುರುಬರು ಬಂದಿಲ್ಲ ಅಂತೀರಿ. ನೀ ಸೋತಾಗ ಕುರುಬರು ನಂಗೆ ಸಪೋರ್ಟ್ ಕೊಟ್ಟಿಲ್ಲ ಅಂತ ಹೇಳ್ತಾನ ನಾವು ಸೋತಾವ.
ಅದಕ್ಕೆ ಈ ST ಹೋರಾಟಕ್ಕೆ ಯಾವ MLAನೂ ಬೇಕಾಗಿಲ್ಲ, ಯಾವ ಮಠಾಧೀಶರು ಬೇಕಾಗಿಲ್ಲ. ಯಾಕಂದ್ರೆ ಅವ್ರಿಗೆ ಮಠದಾಗ ಕುಂತ್ಕೊಂಡು ಗೋಡಂಬಿ ದ್ರಾಕ್ಷಿ ತಿನ್ಬೇಕಾಗೈತಿ. ಈ ಗೆದ್ದವಂಗ ಆರಾಮಾಗಿ ಸರ್ಕಾರಿ ಕಾರ್ನಾಗ ಅಡ್ಡಾಡಿ ಮುಖ್ಯಮಂತ್ರಿ ಕಡೆ 2 ಟ್ರಾನ್ಸ್ಫರ್ ಸಹಿ ಮಾಡ್ಕೊಳ್ಬೇಕಾಗಿತ್ತು. ಅತ್ಯಂತ ದುಃಖ ಆಗ್ತದೆ. ಕಳೆದ ತಿಂಗಳು ಅಧಿವೇಶನ ನಡೆದಾಗ ಮುಖ್ಯಮಂತ್ರಿಗಳು ನಮ್ಮನ್ನು ಕರೆದ್ರು. ಕರೆದಾಗ ಕುರಿಗಾರರ ರಕ್ಷಣಾ ಕಾಯ್ದೆಯನ್ನು ಮಾಡಬೇಕು ಅಂತೇಳಿ ಧಾರವಾಡದಾಗ ಹೋರಾಟ, ಹುಬ್ಳಿಯಾಗ ಹೋರಾಟ ಮಾಡಿದ ಮೇಲೆ ಕುರಿಗಳ ಜೊತೆಗೆ CM ಕರೆದು ಮಾತಾಡಿದ್ರು. ನಾವು ಬಂದು, ನಾನು, ರವಿ, ಇನ್ನೊಂದು 50 ಜನ ಬಂದಿದ್ದೇವೆ. ಅದ್ರ ಜೊತೆಗೆ ಕೋನ್ ರೆಡ್ಡಿ ಕಳಸಾ ಬಂಡೂರದ ಸಮಸ್ಯೆ ಐತಿ, ಎಲ್ಲರೂ ಸೇರ್ಕೊಂಡು ಹೋಗೋಣ ಅಂತ ಹೇಳಿದ್ರು. ನಮ್ಮ ಭಾಗದ ರೈತರು ಕೂಡ ಬಂದಿದ್ರು. ಅಲ್ಲಿಗೆ ಬಂದ ಮೇಲೆ ಇದೆಲ್ಲ ಮಾತಾಡಿದ ಮೇಲೆ ಮುಖ್ಯಮಂತ್ರಿಗಳಿಗೆ ಕೇಳಿದೆ ನಾನು, ಡೆಲ್ಲಿಯಿಂದ 7-8 ತಿಂಗಳಾಗಿದೆ ಒಂದು ಪತ್ರ ಬಂದು, ಯಾಕೆ ಸ್ವಾಮಿ ನೀವು ಕೇಂದ್ರಕ್ಕೆ ಶಿಫಾರಸ್ ಮಾಡಿಲ್ಲ ಪುನಃ ಅಂತ ಕೇಳಿದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ನಾನು ಮುಖ್ಯಮಂತ್ರಿ ಕಾರ್ಯದರ್ಶಿ ಕಡೆಯಿಂದ ಪರಿಶಿಷ್ಟ ಪಂಗಡದ ಅಧಿಕಾರಿ ಭವ್ಯಾಗೆ ಮತ್ತೆ ಜ್ಯೋತಿ ಮೇಡಮ್ಗೆ ಮಾತಾಡ್ಸಿದೆ. ನಮ್ಮ ಹನುಮಂತ ಬಂದಾನೆ. ಅವಾಗ ಭವ್ಯ ಮುಖ್ಯಮಂತ್ರಿ ಕಾರ್ಯದರ್ಶಿಗೆ ಹೇಳ್ತಾರೆ ಯಾವುದೇ ಲೆಟರ್ ಬಂದಿಲ್ಲ ಅಂತ. ನಾನು ಕಚೇರಿಗೆ ಹೋಗಿ, ನಾನು ಈ ಸಮಾಜದ ಒಬ್ಬ ಲೀಡ್ರು, ನಾನೊಬ್ಬ ಡಿಪ್ಟೆಡ್ MLC, ಆಟ ಹಚ್ಚಿ ನೀವು ಸಸ್ಪೆಂಡ್ ಮಾಡಿಸ್ತೀರಿ ಅಂದಾಗ, ಹೌದು ಸರ್ ಪತ್ರ ಬಂದಿದೆ ಅಂತ ಅವಾಗ ತೆಗೆದು ತೋರಿಸ್ತಾರೆ. 8 ತಿಂಗಳಿಂದ ಬಂದಿದೆ ಪತ್ರ. ಪ್ರಹ್ಲಾದ್ ಜೋಶಿ ಅವರ PA ಪರಿಶಿಷ್ಟ ಪಂಗಡದ ಕಚೇರಿ ಡೆಲ್ಲಿಯಲ್ಲಿ ಹೋಗಿ ವಿಚಾರಿಸಿ ನನಗೆ ಹೇಳಿದಾಗ ಪತ್ರ ಬಂದಿದೆ ಅಂತ ಹೇಳ್ತಾರೆ. ಯಾಕೆ ಮಠಾಧೀಶರಿಗೆ ಗೊತ್ತಾಗ್ಲಿಲ್ಲ? ಯಾಕೆ ಮುಖ್ಯಮಂತ್ರಿ ಗೊತ್ತಾಗ್ಲಿಲ್ಲ? ಯಾಕೆ ಕುರುಬರ ಓಟ ಗೆಲ್ಲಿಸ್ಕೋತಾರಲ್ಲ ಅವ್ರಿಗೆ ಯಾಕೆ ಗೊತ್ತಾಗ್ಲಿಲ್ಲ? ನಾನಲ್ಲಿ ಜಗಳಾಡಿ ರಣದೀಪ್ ಅನ್ನುವಂಥ ಸೆಕ್ರೆಟರಿ IAS ಆಫೀಸರ್ಗೆ ನಾನು ಡೆಲ್ಲಿಗೆ ಹೋಗಿ ನಿಮ್ಮನ್ನ ಈ ರಾಜ್ಯದಿಂದ ಎತ್ತಂಗಡಿ ಮಾಡ್ಬೇಕಂತ ಹೋರಾಟ ಮಾಡ್ತೀನಿ ಅಂದಾಗ ಅವಾಗ ಅವರೆಲ್ಲ ಮತ್ತೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಬೇರೆದವ್ರಿಗೆ ಇನ್ಫಾರ್ಮೇಶನ್ ಕೊಟ್ಟು ಇಡೀ ರಾಜ್ಯಾದ್ಯಂತ ಇವತ್ತು ಸುದ್ದಿ ಬಂತು. ಅಲ್ಲಿ ಮಠ ಏನ್ ಮಾಡ್ತಾ ಇದ್ರು ಮಠಾಧೀಶ? ಅಲ್ಲಿ ಮಠ ಏನ್ ಮಾಡ್ತಾ ಇದ್ರು? ಕುರುಬರ ಸಂಘ, ಕುರುಬರ ಸಂಘ ಸತ್ತ ಬಿಟ್ಟೈತೆ, ಜೀವಂತ ಇಲ್ಲ. ಕುರುಬರ ವಿಷಯದಾಗ ಕುರುಬರ ಸಂಘ ಜೀವಂತ ಇಲ್ಲ. ಕುರುಬರ ಸಂಘದವರು ಮೊನ್ನೆ ಹೇಳ್ತಾರೆ, ನಮ್ಮ ರಿಲೇಷನ್ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಹೋದ್ರೆ ಸಿದ್ದು ತೇಜಿ ಅವರು ವಿಸಿಟಿಂಗ್ ಕಾರ್ಡಿಗಾಗಿ ಹೋರಾಟ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಕಳೆದ 25 ವರ್ಷದಿಂದ ರೈತ ಸಂಘಟನೆ, ದಲಿತ ಸಂಘಟನೆ, ಕಾರ್ಮಿಕ ಸಂಘಟನೆ ನಾನು ಇನ್ವಿಟೇಷನ್ ಕಾರ್ಡೇ ಮಾಡಿಸ್ಕೊಂಡಿಲ್ಲ. ನನಗದ್ರ ಅವಶ್ಯಕತೆನೇ ಇಲ್ಲ.
ನಾನು ಎಂದೂ ಕಾರ್ಡಿಗಿಲ್ಲ. ನಮ್ಮ ಕಾರಿಗೆ ಒಂದು ದೊಡ್ಡ ಬೋರ್ಡ್ ಹಾಕಿವ್ ರೈತ ಸಂಘದ ಅಧ್ಯಕ್ಷರಂತ. ಅದನ್ನ ಬಿಟ್ಟರೆ ನಾವು ವಿಸಿಟಿಂಗ್ ಕಾರ್ಡ ಮಾಡ್ಸಿಲ್ಲ. ನಮ್ಮ ಸಂಘಟನೆ ಸುಮಾರು ಮಂದಿಗೆ ನಾ ಕಾರ್ಡ್ ಮಾಡಿನೂ ಕೊಟ್ಟಿಲ್ಲ. ಏನ್ ಪರಮೇಶಿ, ನಾನು ಯಾರಿಗೆ ಹೇಳಂಗಿಲ್ಲ. SPಗೆ, IGಗೆ, DCಗೆ ಮಾತಾಡಿದ್ರೆ ಫೋನ್ ಮಾಡೇ ಮಾತಾಡ್ತೀನಿ. ಇಬ್ಬರು MLAಗಳು ಚಲವಾದಿ ನಾರಾಯಣ ಸ್ವಾಮಿ ಶ್ರೀವತ್ಸ ನಮ್ಮ ಸಮಾಜಕ್ಕೆ ಮೀಸಲಾತಿ ಕೊಡಬಾರದು, ವಾಲ್ಮೀಕಿ ಸಮಾಜದವ್ರ ದಂಗೆ ಹೇಳ್ಬೇಕಂದ್ರು. ಎಲ್ಲೋಗಿದ್ರಿ ಮಠಾಧೀಶರು, ಎಲ್ಲೋಗಿತ್ತು ಪ್ರದೇಶ ಕುರುಬರ ಸಂಘ, ಎಲ್ಲೋಗಿದ್ರಿ MLಗಳು, ಎಲ್ಲೋಗಿದ್ರಿ ML Saheb ಕಂಡಂತ ಮುಖಂಡರುಗಳು? ನಾವು ಹುಬ್ಬಳ್ಳಿಯಿಂದ ಬಂದು DCP ಭೇಟಿಯಾಗಿ ಅವರಿಬ್ಬರ ಮೇಲೆ FIR ಮಾಡಿದ ಮೇಲೆ ವಾಲ್ಮೀಕಿ ಸಮಾಜದವ್ರು 25ನೇ ತಾರೀಕಿಗೆ ಯಾರು ಕುರುಬರ ಸಂಘ ಸಮಾಜಕ್ಕೆ ಬೈದಿಲ್ಲ. ಇಲ್ಲದಿದ್ರೆ ಅವರು ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಾಗ ಅವು ಅಕ್ಕನ ಒಂದು ಉಳಿಸಿದ್ದಿಲ್ಲ ನಮ್ಮ ಮೇಲೆ. ವಾಲ್ಮೀಕಿ ಸಮಾಜದ ಒಬ್ಬ ಹುಡುಗ ವಾಲ್ಮೀಕಿ ಸಮಾಜಕ್ಕೆ ಹುಟ್ಟಿರಣ ಅಂತ ಕೇಳ್ದ. ಎಷ್ಟು ಮಂದಿ ಲೀಡರ್ ಅವ್ರ ಬಗ್ಗೆ ಮಾತಾಡಿದ್ರಪ್ಪ? ನಮ್ಮ ಯುವಗರ್ಜನೆ ಹುಡುಗರು ಅವನನ್ನ ಬಳ್ಳಾರಿ ಹಿಡ್ಕೊಂಡು ನಿಂತಿದ್ರು. ನನಗೆ ಫೋನ್ ಮಾಡಿದ್ರು, ಹೊಡಿಯೋದನ್ ಬೇಡ ಅಣ್ಣಾರ, ನಿಮ್ಮ ಮಗ ಇದ್ದಂಗ್ರಿ, ನನ್ಗೆ ಹೊಡಿಬೇಡ್ರಿ, ತಪ್ಪಾಗೈತ್ರಿ, ಇನ್ನೊಮ್ಮೆ ಅನ್ನೋದಿಲ್ಲ ಅಂತ ಹೇಳಿದ್ಮೇಲೆ ಅವ್ನು ಹೊಡಿಬೇಡ್ರಿ, ಬಿಟ್ಟು ಬಿಡ್ರಿ, ಹೊಡಿಯೋದ್ರ ನಮ್ಮ ಕೆಲಸ ಅಲ್ಲ, ನಾವು ಶಾಂತಿ ಪ್ರೀತಿಯಿಂದ ಕನಕದಾಸರ ಅನ್ಯಾಯಗಳು ನಾವು ಅವ್ರ ಕಡೆ ಪ್ರೀತಿಯಿಂದ ಪಡ್ಕೊಳ್ಳೋಣ ಅಂತ ಹೇಳಿದ್ರು. ಹಂಗಾಗಿ ಬಂಧುಗಳೇ, ನಾವು ಅವ ಬರ್ತಾನ ಇವ ಬರ್ತಾನ ಅಂದ್ರೆ ನಮ್ಮ ಮನೆಗೇನ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ನಮ್ಮ ಸಮಾಜದ ಮಕ್ಕಳಿಗೆ ಇವತ್ತು ರಕ್ಷಣೆ ಇಲ್ಲ. ಸ್ವತಂತ್ರ ಪೂರ್ವದಾಗ ನಾವು SC ಒಳಗಿದ್ದೇವೆ. ಸ್ವತಂತ್ರ ನಂತರ ಹತ್ರ ಇತಿಹಾಸ ಗೊತ್ತಿರ್ಲಿ, ಯಾರು ಏನ್ ಬೇಕಾದ್ರೂ ಮಾತಾಡ್ತೀರಿ, ಅರ್ಥ ಮಾಡ್ಕೊಳ್ರಿ. ಸ್ವತಂತ್ರ ಪೂರ್ವದಾಗ SC ಒಳಗಿದ್ದೇವೆ. ಶಾಹು ಮಹಾರಾಜರು ಏನು ಅವತ್ತು ಬ್ರಿಟಿಷ್ ಸರ್ಕಾರದಲ್ಲಿ ಮೊದಲನೇ ರಾಜ ಪರಿಶಿಷ್ಟ ಪಂಗಡ ಕೊಟ್ರಲ್ಲ, ಅವತ್ತು ಅದೇ ಆದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಅವ್ರು ಕಟ್ಟಿದಂತ ಶಾಲೆಯಲ್ಲೇ ಪರಿಶಿಷ್ಟ ಪಂಗಡ ಒಂದೇನು ಆದೇಶ ಮಾಡಿದ್ರಿ, ಹಿಂದುಳಿದ ವರ್ಗದವರಿಗೆ ಶಿಕ್ಷಣದಲ್ಲಿ ಮಾನ್ಯತೆ ಕೊಡ್ಬೇಕಂತ ಶಾಹು ಮಹಾರಾಜರು ಹೇಳಿದ್ರು. ಅದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಓದಿದ್ರು. VL ಪಾಟೀಲ್ರು ನಮ್ಮದೇ ಸಮಾಜದವರು. ಅವರು ಒಂದನ್ನು ಓಟ್ ಹಾಕಿದ್ರು MP ಇದ್ದಾಗ, ಅದ ಓಟಿಂದಾನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ರಾಜ್ಯಸಭಾ ಮೆಂಬರ್ ಆದ್ರು. ಅದಕ್ಕೂ ಕೂಡ ಕಾರಣಭೂತರಂದ್ರೆ ಅದಕ್ಕೂ ಕುರುಬರು. 85ರಿಂದ 90ರವರೆಗೆ ನಾನು ಕಾಡು ಕುರುಬರಿ, ನಮಗ್ ಸಿಗ್ತಾ ಇತ್ತು. LT Havanur ಅಂತ ಇವ್ರ ಜಿಲ್ಲೆದವರೇ, ದೇವರಾಜ ಅರಸು ನಿಗಮ ಒಂದು ಬ್ಯಾಕ್ವರ್ಡ್ ಕಮಿಟಿ ಮಾಡಬೇಕು ಅಂತೇಳಿ ಹಿಂದುಳಿದ ವರ್ಗದ ಒಂದು ಕಮಿಟಿಯನ್ನು ಮಾಡಕ್ ಹೋಗಿ ಅವನು ಒಬ್ಬ ಪರಿಶಿಷ್ಟ ಪಂಗಡ ಸೇರಿದಂತ ನಾಲಾಯಕ ಅಧಿಕಾರಿ ಇವತ್ತು ಸತ್ತು ಹೋಗ್ಯಾನ. ಅವ ವ್ಯವಸ್ಥಿತವಾಗಿ ಕುರುಬರನ್ನ 2A ಸೇರಿಸ್ತಾನೆ, ST ಇಂದ ನಮ್ಮನ್ನ 2A ಸೇರಿಸ್ತಾನೆ. ಅದನ್ನ ನಾವು ಪ್ರಶ್ನೆ ಮಾಡಂಗಿಲ್ಲ.
ಈಗ ಒಬ್ಬ ಸ್ನೇಹಿತರು ಹೇಳಿದ್ರು, ವಾಲ್ಮೀಕಿ ಸಮಾಜಕ್ಕೆ ಮೀಸಲಾತಿಗೆ ಏನ್ ಬಂದ್ರಲ್ಲ ಅವ್ರಿಗೆ ಯಾವುದೇ ಕ್ಯಾಬಿನೆಟ್ ಇಲ್ಲ, ಯಾವುದೇ ಕುಲಶಾಸ್ತ್ರ ಅಧ್ಯಯನ ವರದಿ ಇಲ್ಲ, ಯಾವುದೇ ಕೇಂದ್ರ ಸರ್ಕಾರದ ನಿಜವಾದಂಥ ಪ್ರಧಾನಮಂತ್ರಿ ಆದೇಶ ಇಲ್ಲ, ಯಾವುದೇ ಒಂದು ಸರ್ಕಾರಿ ಆದೇಶಗಳಿಲ್ಲ. ಅವ್ರು ನೇರವಾಗಿ ಉಗ್ರಪ್ಪ ಹೇಳಿದ್ರಲ್ಲ, ಉಗ್ರಪ್ಪ ವ್ಯವಸ್ಥಿತ ಹೋಗಿ ನೀವು ಮಕ್ಕೊಂಡಿದ್ರಿ ಅಂತ, ನೀವು ಮಕ್ಕೋದ್ರಿ ಅಂದ್ರೆ ನಿಮ್ಮನ್ನು ಮಣ್ಣು ಕೊಟ್ಟೇವಿ, ನಾವು ನಿಮ್ಮ ಹೆಣದ ಮೇಲೆ ಕುಂತೇವೆ ಅಂತ ಹೇಳಿದ್ರು ಅವರು. ನೀವು ಅರ್ಥ ಮಾಡ್ಕೊಳ್ಳಿಲ್ಲ. ಮುಖ್ಯಮಂತ್ರಿ ಕೊಯ್ ಕೊಯ್ ಅಂದ್ರ ಆ ವೇದಿಕೆ ಮೇಲೆ ಏನು ಅವಶ್ಯಕತೆ ಇತ್ತ ಮುಖ್ಯಮಂತ್ರಿ ಅಷ್ಟು ಸೌಂಡ್ ಕಮ್ಮಿಯಾಗಿ ಮಾತಾಡೋದು? ಸರ್ಕಾರಿ ಕಾರ್ಯಕ್ರಮ ಏ ಕುತ್ಕೊಳ್ಳಪ್ಪ ಗೊತ್ತು ಅಂತ ಹೇಳಕ್ಕಾಗ್ಲಿಲ್ಲ. 84% ಕುರುಬರು ಇವತ್ತು ನಾವು ಕಾಂಗ್ರೆಸ್ ಓಟ್ ಹಾಕೇವೆ. ನಮ್ಮ ಸಮಾಜದ ಒಬ್ಬ ಅಧಿಕಾರಿ ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಕಾಲ್ ಮುಗಿಯುವಂತ ಪರಿಸ್ಥಿತಿ ಬಂದಿದೆ. ಕುರುಬರಿಗೆ ಎಲ್ಲಿ ಆಫೀಸರ್ಸ್ಗಳಿಗೆ ಒಳ್ಳೊಳ್ಳೆ ಜಾಗದಲ್ಲಿ ನಮ್ಗೆ ಸ್ಥಾನಗಳಿಲ್ಲ. ಇಲ್ಲೇ ಮೈಸೂರು ಭಾಗದಾಗ ಇನ್ನು 4 ಕುರುಬರ ಅಧಿಕಾರಿಗಳು ಒಳ್ಳೆ ಸ್ಥಾನದಾಗ ಕುಂತ್ರೆ ಉತ್ತರ ಕರ್ನಾಟಕದವ್ರು, ಹೈದರಾಬಾದ್ ಕರ್ನಾಟಕದವ್ರು ಏನು ಪರದೇಶಿ ಮಕ್ಕಳ ನಮ್ಮ ಸಮಾಜದ ಅಧಿಕಾರಿಗಳು ಯಾಕೆ ಹೇಳ್ತಾ ಇಲ್ಲ? ಹಂಗಾಗಿ ಇವತ್ತು ನಾವು ST ಹೋರಾಟಕ್ಕೆ ಸಿದ್ಧರಾಗೋದು ಅವಶ್ಯಕತೆ ಇದೆ. ಇಲ್ಲದಿದ್ರೆ ಈ ಜೀವಮಾನದಾಗ ನಮಗೆ ST ಸಿಗುವುದಿಲ್ಲ. ಅವ ಬರ್ತಾನ, ಇವ ಬರ್ತಾನ, ಅಕ್ಕಿ ಬರ್ತಾಳ, ಇವ ಬರ್ತಾನ, ಲೀಡರ್ ಬರ್ತಾನ, ಕಳ್ಳ ಬರ್ತಾನ, ಮಳ್ಳ ಬರ್ತಾನ. ತನ್ನ ಮಗನಿಗೆ MLA ಮಾಡ್ಬೇಕು, ತನ್ನ ಅಳಿಯನಿಗೆ MLA ಮಾಡ್ಬೇಕು, ತನ್ನ ತಂಗಿ ಮಗನಿಗೆ MLA ಮಾಡ್ಬೇಕು, ಅವ್ನ್ ZP ಮಾಡ್ಬೇಕು, ಇವ್ ZP ಮಾಡ್ಬೇಕು. ಶಿವರಾಜ್ ನಂತರ ಹೊಲ ಮಾರಿ 1.5-2 ಕೋಟಿ ರೂಪಾಯಿ ಖರ್ಚು ಮಾಡಿ ಅವ್ರಿಗೆ MLA ಮಾಡ್ತಾರೆ. ನಮ್ಮ